ಹಾಯ್ ಹಲೋ ನಮಸ್ಕಾರ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಅಸುರನ ಅನುರಾಗ ಭಾಗ ನಾಲ್ಕು. ಎರಡನೇ ಮಹಡಿಯಲ್ಲಿರುವಂತಹ ಕಚೇರಿಯಲ್ಲಿ ಎಲ್ಲ ಫೈಲ್ಗಳನ್ನು ಜೋಡಿಸಿದ ನಂತರ ನಾನು ನೇರವಾಗಿ ಕಾಲೇಜಿಗೆ ಹಿಂತಿರುಗಲು ಸಿದ್ಧನಾದೆ. ನಾನು ನೆಲಮಹಡಿಗೆ ಬಂದಾಗ ಅಭಿಜಿತ್ ಇನ್ನೂ ತನ್ನ ಮೊಬೈಲಲ್ಲೇ ಮಗ್ನನಾಗಿದ್ದ. ಈ ಮನುಷ್ಯ ಇಲ್ಲಿ ಏನು ಮಾಡ್ತಾ ಇದ್ದಾನೆ ಅಂತ ಯೋಚಿಸ್ತಾ ನಾನು ಕಾರಿನ ಕೀಲಿಗಳನ್ನು ಇಡುವ ಕೋಣೆಯತ್ತ ತಿರುಗಿದೆ. ಅಷ್ಟರಲ್ಲೇ ಅಭಿಜಿತ್ ಧ್ವನಿ ಕೇಳಿಸ್ತು, ಬಾ ನನ್ನ ಜೊತೆ, ನಾನೇ ನಿನ್ನ ಕಾಲೇಜಿಗೆ ಬಿಡ್ತೀನಿ. ಅವನಿಯ ಮುಖ ಸಪ್ಪೆಯಾಯಿತು. ಓಹೋ, ಬೆಳ್ಳಂ ಬೆಳಗ್ಗೆಯಿಂದಲೇ ಶುರು ಹಚ್ಕೊಂಡ್ಬಿಟ್ಟಿದ್ದಾನಲ್ಲಪ್ಪ ಈ ವೈದ, ಈಗ ಮತ್ತೆ ಯಾವುದಾದ್ರೂ ಕೆಲಸ ಹಚ್ತಾನೆ ನೋಡು ಎಂದು ಗೊಣಗುತ್ತಾ ಅವಳು ಅಭಿಜಿತ್ನ ಹತ್ತಿರ ಹೋದ್ಲು. ಅಭಿಜಿತ್ ಮಾತ್ರ ಆಗಲೇ ಕಾರ್ನ ಸಹ ಚಾಲಕನ ಸೀಟಿನ ಬಾಗಿಲು ತೆರೆದು ನಿಂತಿದ್ದ. ಅವನು ಗಾಢ ನೀಲಿ ಬಣ್ಣದ ಅರ್ಧ ತೋಳಿನ ಶರ್ಟ್ ಮತ್ತು ಕಪ್ಪುದಾದ ಜೀನ್ಸನ್ನು ಧರಿಸಿ ಸಖತ್ತಾಗಿ ಕಾಣ್ತಿದ್ದ. ಆ ಉಡುಪು ಅವನ ವ್ಯಕ್ತಿತ್ವಕ್ಕೆ ತುಂಬಾ ಒಪ್ತಾ ಇತ್ತು. ಅವನಿ ಮೆಲ್ಲಗೆ ಕಾರ್ ಹತ್ತಿದ್ಲು. ಅವಳು ಬಾಗಿಲು ಮುಚ್ಚಿದ ಮೇಲೆ ಅಭಿಜಿತ್ ಕೂಡ ಡ್ರೈವರ್ ಸೀಟ್ನಲ್ಲಿ ಬಂದು ಕುಳಿತುಕೊಂಡ. ಮುಖದ ಮೇಲೊಂದು ಸಣ್ಣ ನಗು ಬೀರುತ್ತಾ ಕಾರನ್ನು ಸ್ಟಾರ್ಟ್ ಮಾಡ್ದ. ಅವನಿ ತಿಳಿ ಗುಲಾಬಿ ಬಣ್ಣದಂತಹ ಒಂದು ಚೂಡಿದಾರನ್ನು ಧರಿಸಿದ್ಲು. ಅದು ಅತ್ಯಂತ ಸುಂದರವಾದ ವಿನ್ಯಾಸ ಹೊಂದಿದ ಉಡುಪಾಗಿತ್ತು. ಡಿಸೈನರ್ ಐಶ್ವರ್ಯ ಸಿದ್ಧಪಡಿಸಿದ ಅತ್ಯುತ್ತಮ ವಿನ್ಯಾಸ. ಅಭಿಜಿತ್ ಕಾರನ್ನು ನೇರವಾಗಿ ವರ್ಮ ಆಸ್ಪತ್ರೆಗೆ ಚಲಾಯಿಸಿದ. ಆಗಲೇ ಅವನು ಅವಳ ಕೈ ಗಾಯವನ್ನು ಗಮನಿಸಿದ್ದು, ಅಯ್ಯೋ ನಾನು ಇದನ್ನೇ ಮರೆತುಬಿಟ್ಟಿದ್ದೆ ಎಂದುಕೊಂಡ್ಳು. ಅಭಿಜಿತ್ ಕಾರನ್ನು ನಿಲ್ಲಿಸಿ ಅವನಿಯನ್ನು ಅಲ್ಲೇ ಕಾಯಲು ಹೇಳಿದ್ದ. ವೈದ್ಯರ ಕ್ಯಾಬಿನ್ಗೆ ಹೋದ. ಬಾ ಅಭಿ, ಬಂದಿದ್ಯಾ? ನೀನು ಬರಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಪ್ರತಿ ಬಾರಿಯೂ ಹುಷಾರಿಲ್ಲದಿದ್ದಾಗ ನೀನು ಹೀಗೇ ಹಠ ಮಾಡ್ತೀಯ ಎಂಬ ಯಾಮಿನಿ ಆಂಟಿಯ ಮಾತನ್ನು ಕೇಳಿ ಅಭಿಜಿತ್ ಸುಮ್ಮನೆ ನಕ್ಕು ಡ್ರೆಸ್ಸಿಂಗನ್ನು ಡ್ರೆಸ್ಸಿಂಗ್ ಟೇಬಲ್ ಬಳಿ ಹೋದ. ವೈದ್ಯರು ಅವನ ಗಾಯವನ್ನು ಸ್ವಚ್ಛಗೊಳಿಸಿ ಮದ್ದು ಹಚ್ಚಿ ಬ್ಯಾಂಡೇಜನ್ನು ಕೂಡ ಹಾಕಿದರು. ಅಭಿ, ಎರಡು ದಿನ ಸ್ವಲ್ಪ ಹುಷಾರಾಗಿರು, ಗಾಯದ ಮೇಲೆ ಹೆಚ್ಚು ಒತ್ತಡ ಹಾಕಕ್ಕೆ ಹೋಗಬೇಡ, ಬಟ್ಟೆ ಕೂಡ ತಾಗದಂತೆ ನೋಡ್ಕೊ ಅಂತ ಹೇಳಿದರು. ಸರಿ ಆಂಟಿ, ಬರ್ತೀನಿ ಅಂತ ಹೇಳಿ ಅಭಿಜಿತ್ ಹೊರ ಬಂದ. ಡ್ರೆಸ್ಸಿಂಗ್ ಮಾಡಿದ್ದ ನಂತರ ಅವನಿಗೆ ನೋವು ಹೆಚ್ಚಾದಂತಾಗಿ ಹೊರಗಿನ ವಿಸಿಟಿಂಗ್ ಚೇರ್ ಮೇಲೆ ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತುಕೊಂಡ್ಬಿಟ್ಟ. ಈಗ ಕಾರು ಓಡಿಸುವುದು ಹೇಗೆ ಎಂಬಂತೆ ಚಿಂತೆ ಅವನನ್ನು ಕಾಡಿತ್ತು. ಈಗ ಅದು ಉಲ್ಬಣಿಸಿತ್ತು. ಅವಳ ಜೊತೆ ಒಬ್ಬನೇ ಸಮಯ ಕಳೆಯಬೇಕೆಂಬ ಹಂಬಲದಿಂದ ಅಷ್ಟೊಂದು ರಿಸ್ಕ್ ತೆಗೆದುಕೊಂಡು ಕಾರನ್ನು ಓಡಿಸ್ಕೊಂಡು ಬಂದಿದ್ದು. ಆದರೆ ಈಗ ಕೈ ಮೇಲೆ ಭಾರ ಹಾಕೋಕ್ಕೆ ಸಾಧ್ಯ ಇಲ್ಲ. ಅವನು ತಲೆ ತಗ್ಗಿಸಿ ಯೋಚಿಸುತ್ತಿರುವಾಗ ಯಾರೋ ಅವನ ಭುಜದ ಮೇಲೆ ಕೈ ಇಟ್ಟಂತಾಯಿತು. ಕಣ್ಬಿಟ್ಟು ನೋಡಿದ್ರೆ ಮುಂದೆ ಅವನೇ ನಿಂತಿದ್ದಾಳೆ. ಅವನ ಮುಖದ ನೋವನ್ನು ಕಂಡ ಅವಳಿಗೆ ಎಲ್ಲವೂ ಅರ್ಥವಾಯಿತು. ಅವಳು ಮೌನವಾಗಿ ಅವನ ಎಡಗೈಯನ್ನು ಹಿಡಿದು ಮುಂದೆ ನಡೆದಳು. ಅವಳು ಅಭಿಜಿತ್ಗಾಗಿ ಸಹಚಾಲಕನ ಸೀಟಿನ ಬಾಗಿಲನ್ನು ತೆರೆದ್ಲು. ಅವನು ಸುಸ್ತಾಗಿ ಸೀಟಿನಲ್ಲೇ ಹಿಂದೆ ಒರಗಿ ಕುಳಿತ. ಈಗ ಅವನಿ ಡ್ರೈವರ್ ಸೀಟ್ನಲ್ಲೇ ಕುಳಿತು ಗೇರ್ ಬದಲಿಸಿ ಕಾರನ್ನು ರಸ್ತೆಗೆ ಇಳಿಸಿದ್ಲು.
ಮನೆಗೆ ಹೋಗಬೇಡ, ಮೇನ್ ಆಫೀಸಿಗೆ ಹೋಗು ಅಭಿಜಿತ್ ಮೆಲ್ಲಗೆ ಹೇಳ್ದ. ಅವನಿ ಒಂದು ಕ್ಷಣ ಕಾರ್ ನಿಲ್ಲಿಸಿ ಅವನನ್ನು ನೋಡಿದ್ಲು. ತಾನು ಮನೆಗೆ ಹೋಗ್ತಿದ್ದೇನೆ ಎಂದು ಇವನಿಗೆ ಹೇಗೆ ತಿಳಿಯಿತು? ಆದರೂ ಅವಳ ಮನಸ್ಸಿನಲ್ಲಿ ಒಂದು ಸಂಭ್ರಮವಿತ್ತು. ಅಭಿಜಿತ್ ಅವಳನ್ನು ಮೊದಲ ಬಾರಿಗೆ ಅವಿ ಎಂದು ಕರೆದಿದ್ದ. ಅವಳು ಕಾರ್ ಸ್ಟಾರ್ಟ್ ಮಾಡಿ ನೇರವಾಗಿ ಮರ್ಮಾ ಗ್ರೂಪ್ನ ಪ್ರಧಾನ ಕಚೇರಿಯತ್ತ ಓಡಿಸಿದ್ಲು. ಕಚೇರಿಯ ಗೇಟ್ ದಾಟಿ ಒಳಗೆ ಹೋಗುತ್ತಿದ್ದಂತೆ ಅವಳಿಗೆ ಆಶ್ಚರ್ಯ ಕಾದಿತ್ತು. ಕಚೇರಿಯ ಎಲ್ಲ ಸಿಬ್ಬಂದಿ ಕೈಯಲ್ಲಿ ಹೂಗುಚ್ಛಗಳನ್ನು ಹಿಡಿದು ಸಾಲಾಗಿ ನಿಂತಿದ್ರು. ಕಾರು ನಿಲ್ಲುತ್ತಿದ್ದಂತೆ ಎಲ್ಲರೂ ಬಾಗಿ ಗೌರವವನ್ನು ಸಲ್ಲಿಸಿದರು. ಅಭಿಜಿತ್ ಮುಖದಲ್ಲಿ ಸಣ್ಣದೊಂದು ಗೆಲುವಿನ ನಗು ಮೂಡಿತ್ತು. ಓಹೋ, ಹಾಗಾದ್ರೆ ಇದೆಲ್ಲ ಮುಂಚೆಯೇ ಪ್ಲಾನ್ ಆಗಿತ್ತಾ? ಬೇಕಂತಲೇ ನನ್ನನ್ನು ಇಲ್ಲಿಗೆ ಕರೆತಂದಿದ್ದೀಯಾ ಅಲ್ವಾ ಎಂದು ಅವನಿ ಮನಸ್ಸಿನಲ್ಲೇ ಅಂದುಕೊಂಡ್ಳು. ಕಾರು ನಿಲ್ಲುತ್ತಿದ್ದಂತೆ ಒಬ್ಬ ದಪ್ಪದಾಗಿನ ವ್ಯಕ್ತಿ ಓಡಿ ಬಂದು ಮೊದಲು ಅಭಿಜಿತ್ನ ಬದಿಗೆ ಬದಿಯ ಬಾಗಿಲನ್ನು ತೆರೆದು ಗೌರವದಿಂದ ಪಕ್ಕಕ್ಕೆ ನಿಂತ. ಅಭಿಜಿತ್ ಗಂಭೀರವಾಗಿ ಕೆಳಗಿಳಿದು ಅವಳ ಬದಿಯ ಬಾಗಿಲನ್ನು ತೆರೆಯಲು ಬಂದ. ಅವನು ತೆರೆಯುವ ಮೊದಲೇ ಅವಳು ತಾನೇ ಬಾಗಿಲು ತೆರೆದು ಹೊರಬಂದಿದ್ಲು. ಅಭಿಜಿತ್ನತ್ತ ತಿರುಗಿ ನೋಡುತ್ತಿದ್ದಂತೆ ಅವನು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡ. ಸಿಬ್ಬಂದಿಯ ಕಡೆಗೆ ಹೆಜ್ಜೆ ಹಾಕ್ತಾ ಅವಳಿಗೆ ಇದು ಅನಿರೀಕ್ಷಿತವಾದ ಆಘಾತವಾಗಿತ್ತು. ಅಷ್ಟು ಜನರ ಮುಂದೆ ಹಾಗೆ ನಡೆಯಲು ಅವಳಿಗೆ ತುಂಬಾನೇ ಮುಜುಗರ ಮತ್ತು ನಾಚಿಕೆಯಾಗ್ತಿತ್ತು. ಅಭಿಜಿತ್ ಅವಳ ಕಿವಿಯಲ್ಲಿ ಮೆಲ್ಲನೆ ಪಿಸುಗುಟ್ಟಿದ್ದ. ಧೈರ್ಯವಾಗಿರು ಮೈ ಲೇಡಿ, ಮುಖದಲ್ಲಿ ನಗು ಇರಲಿ. ಹ್ಮ್, ಜನರಿಗೆ ತೋರಿಸಿಕೊಳ್ಳೋಕೆ ಅಷ್ಟೇ ಅಲ್ಲ ಇದೆಲ್ಲ ಎಂದು ಅವನಿ ಅವನತ್ತ ಕೆಕ್ಕರಿಸಿ ನೋಡಿದ್ಲು. ಅಭಿಜಿತ್ ನಗುತ್ತಾ ಕಣ್ಣು ಮಿಟುಕಿಸಿದ್ದ. ಅವಳು ಮತ್ತೆ ದಂಗಾದ್ಲು. ಇವತ್ತು ಒಂದರ ಮೇಲೊಂದು ಆಘಾತದಿಂದ ಕಾದಿದ್ಲು. ಕಾಗೆಯ ಗೂಡಿಗೆ ಕಲ್ಲು ಎಸೆದಂತೆ ಸಿಬ್ಬಂದಿಯೆಲ್ಲ ಒಟ್ಟಿಗೆ ಶುಭ ಹಾರೈಸತೊಡಗಿದರು. ಶುಭೋದಯ ಸರ್, ಶುಭೋದಯ ಮೇಡಮ್. ಅವರ ನಮ್ರತೆಯನ್ನು ಕಂಡ ಅವಳಿಗೆ ನಗು ತಡೆಯಲಾಗಲಿಲ್ಲ. ತಮ್ಮ ಬಾಸ್ಗಳ ಮುಂದೆ ಜನ ಎಷ್ಟೊಂದು ವಿನಯ ತೋರಿಸ್ತಾರಲ್ವಾ? ಇಷ್ಟೊಂದು ಹೂಗುಚ್ಛಗಳನ್ನು ನೋಡಿದಾಗ ಅವಳಿಗೆ ಎಲ್ಲಿಲ್ಲದ ಸಂಭ್ರಮ. ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಗಂಭೀರವಾಗಿ ನಟಿಸುತ್ತಾ ಅವಳು ಒಳಗೊಳಗೆ ನಡೆದ್ಲು. ಕಚೇರಿಯ ಒಳಾಂಗಣ ಅದ್ಭುತವಾಗಿತ್ತು. ಪ್ರತಿಯೊಂದಕ್ಕೂ ಬೇರೆ ಬೇರೆ ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು. ಜವಳಿ ನಿರ್ಮಾಣ, ಆಸ್ಪತ್ರೆ, ಆಭರಣ ಹೀಗೆ ಅವಳು ಪ್ರತಿಯೊಂದನ್ನು ಕೂಡ ಕುತೂಹಲದಿಂದ ನೋಡುತ್ತಾ ಸಾಗಿದ್ಲು. ಅಲ್ಲಿ ಒಬ್ಬ ಸುಂದರ ವ್ಯಕ್ತಿ ಕಂಡ. ಅವನು ಕಂಪನಿಯ ಚಾರ್ಟರ್ಡ್ ಅಕೌಂಟೆಂಟ್. ಅವನು ಇವಳನ್ನ ನೋಡಿ ನಗುತ್ತಿದ್ದ. ಹೀಗೆ ಸುಂದರವಾದ ಬಾಸ್ ಸಿಕ್ಕ ಮೇಲೆ ನಂಗ್ಯಾಕೆ ನಗದೇ ಇರೋಕೆ ಸಾಧ್ಯವೇ ಎಂದು ಅವಳು ಯೋಚಿಸಿದ್ಲು. ಮೆಲ್ಲನೆ ಅಭಿಜಿತ್ನತ್ತ ನೋಡಿದ್ಲು. ಅವನು ಅವಳ ಪ್ರತಿಯೊಂದು ಭಾವವನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದ. ಅಯ್ಯೋ ದೇವರೇ, ಕೆಲಸ ಮುಗೀತು. ಇವತ್ತು ಖಂಡಿತ ಇವನು ನನ್ನ ಮೇಲೆ ಸವಾರಿ ಮಾಡ್ತಾನೆ ಎಂದುಕೊಳ್ಳುತ್ತಾ ಅವಳು ಕ್ಯಾಬಿನ್ ಒಳಗೆ ಹೋದ್ಲು. ಅಲ್ಲಿ ಮೂರು ಕುರ್ಚಿಗಳಿದ್ವು. ಒಂದರ ಮೇಲೆ ಅಂಕಲ್ ಹೆಸರು, ಇನ್ನೊಂದರ ಮೇಲೆ ಅಭಿಜಿತ್ ಹೆಸರು, ಮಧ್ಯದ ಕುರ್ಚಿಯ ಮೇಲೆ ಅವಳ ಹೆಸರು ಕೂಡ ಇತ್ತು. ಅಭಿಜಿತ್ ಅವಳನ್ನ ಆ ಮಧ್ಯದ ಸೀಟ್ನಲ್ಲಿ ಕೂರಿಸಿದ್ದ. ಅಂಕಲ್ ಮತ್ತು ಅಭಿಜಿತ್ ಇಬ್ಬರೂ ಅವಳನ್ನೇ ಗಮನಿಸ್ತಾ ಇದ್ರು. ಅವಳಲ್ಲಿ ನಡುಕ ಅನ್ನೋದು ಹುಟ್ಟಿಸ್ತು. ಅವಳು ಸುಮ್ಮನೆ ಕುಳಿತುಕೊಳ್ಳದೆ ಕಚೇರಿಯನ್ನೆಲ್ಲ ಸುತ್ತಿ ಸುತ್ತಿ ನೋಡ್ತಾ ಇದ್ಲು.
ಅಭಿಜಿತ್ ಮಾತ್ರ ಯಾವುದನ್ನ ಲೆಕ್ಕಿಸದೆ ಮೇಜಿನ ಮೇಲಿದ್ದ ಫೈಲ್ಗಳನ್ನು ಪರಿಶೀಲಿಸಿ ಸಹಿ ಮಾಡ್ತಿದ್ದ. ಅವಳು ಅವನ ಹತ್ತಿರ ಹೋದಾಗ ಅವನು ಯಾರಿಗೋ ಫೋನ್ನಲ್ಲಿ ಕ್ಲಾಸ್ ತೆಗೆದುಕೊಳ್ತಿದ್ದ. ಅವನಿ ಹತ್ತಿರ ಹೋಗಿ ನೋಡಿದಾಗ ಅವನು ಅವಳಿಗೊಂದು ಫೈಲನ್ನು ತೋರಿಸಿ ಸಹಿ ಮಾಡಲು ಸನ್ನೆ ಮಾಡ್ದ. ಅವಳು ಹುಬ್ಬು ಗಂಟಾಕಿ ನೋಡಿದ್ಲು. ಅಭಿಜಿತ್ನ ಗಂಭೀರ ಮುಖಭಾವ ತಳೆದು ಸನ್ನೆ ಮಾಡಿದ್ದ. ಇವನನ್ನು ಎದುರಿಸೋಕೆ ಹೋದರೆ ನನಗೆ ಕೆಲಸ ಜಾಸ್ತಿ ಮಾಡ್ತಾನೆ ಎಂದುಕೊಂಡು ಅವಳು ಅಂದವಾಗಿ ಸಹಿ ಮಾಡಿದ್ಲು. ನಂತರ ಅವಳು ಎದ್ದು ಹೋಗಲು ಸಿದ್ಧಳಾದಾಗ ಅವಳ ಫೋನ್ ಕೂಡ ರಿಂಗಣಿಸ್ತು. ನೋಡಿದರೆ ಅದು ಪ್ರಣವ್ ಕರೆ. ಅವಳ ಮುಖದಲ್ಲಿ ಈಗ ಒಂದು ರೀತಿಯ ಮಂದಹಾಸ, ನಗು ಅನ್ನೋದು ಅರಳುತ್ತೆ. ಇದನ್ನ ಕಂಡ ಅಭಿಜಿತ್ ಮುಖ ಗಂಟಾಕೊಂಡ. ಅವಳು ಅದನ್ನು ನಿರ್ಲಕ್ಷಿಸಿ ಫೋನನ್ನು ಎತ್ತಿದ್ಲು. ಹೇ ಪ್ರಣವ್, ಏನ್ ಸಮಾಚಾರ? ಏನು ಸಮಾಚಾರ ಅಂತ ಕೇಳೋಕೆ ನನಗೆ ಟೈಮೇ ಇಲ್ಲ ಪ್ರಿಯೆ ಎಂದು ಪ್ರಣವ್ ತಮಾಷೆಯಾಗಿ ಅಂದ. ಅವನ ಮಾತಿಗೆ ಅವನಿ ತುಂಬ ನಕ್ಕಿದ್ಲು. ನಾನೀಗ ಅಭಿಜಿತ್ ಜೊತೆ ಆಫೀಸ್ನಲ್ಲಿದ್ದೀನಿ ಅಂದ್ಲು ಅವನಿ. ಓಹೋ ಹೌದಾ, ಹಾಗಾದರೆ ಅಭಿಜಿತ್ ಅಲ್ಲೇ ಇದ್ದಾನಾ? ಹೌದೌದು, ಸರಿ ಸರಿ, ಆಮೇಲೆ ಸಿಗೋಣ ಬಿಡು ಅಂತ ನನ್ನ ಮೇಲಿರೋ ಸಿಟ್ಟಿಗೆ ಅವನು ನಿನ್ನನ್ನೇ ಆಚೆ ಹಾಕೋ ಹಾಗೆ ಮಾಡ್ಕೊಬೇಡ ಎಂದು ಪ್ರಣವ್ ಫೋನ್ ಇಟ್ಬಿಟ್ಟ. ಪ್ರಣವ್ ಫೋನ್ ಇಟ್ಟ ಮೇಲೆ ಅವನಿಯ ಮುಖದಲ್ಲಿ ನಗು ಮಾಸಿರಲಿಲ್ಲ. ಅಭಿಜಿತ್ ಇದೆಲ್ಲವನ್ನ ಗಮನಿಸುತ್ತಿದ್ದ. ಅವನಿಗೆ ಪ್ರಣವ್ ಮೇಲೆ ತಡೆಯಲಾಗದ ಕೋಪ ಉಕ್ಕಿ ಬಂತು. ಅವಳು ಪ್ರಣವ್ ವಿಷಯದಲ್ಲಿ ತೋರಿಸುವಂತಹ ಮೃದುತ್ವ ಇರ್ಬೋದು, ಆ ಪ್ರೀತಿ ಇರ್ಬೋದು, ಆ ಸ್ನೇಹ ಇರ್ಬೋದು, ಅವನಿಗೆ ಸ್ವಲ್ಪನೂ ಸಹಿಸೋಕೆ ಆಗ್ತಾನೆ ಇರಲಿಲ್ಲ. ಯಾಕೆ ಹಿಂಗಾಗಿರ್ಬೋದು ಹೀಗೆ? ಅಭಿಜಿತ್ ಸಿಟ್ಟಿನಿಂದ ಟೇಬಲ್ ಮೇಲೆ ಕೈ ಗುದ್ದಿದ್ದ. ಅವನಿ ಬೆಚ್ಚಿ ಬಿದ್ಲು. ಅವನ ಕಣ್ಣುಗಳು ಕೆಂಪಾಗಿದ್ವು. ಅವನು ಅತೀವ ಕೋಪದಿಂದಾಗಿ ಅವಳಿಗೆ ಭಯವಾಯಿತು. ಮನೆಯ ಮನೆಯೆಲ್ಲ ಮನೆಯಲ್ಲಾದಂತೆ ಜನರ ಮುಂದೆ ಇವನು ಕಿರ್ಚಾಡ್ತಾನ? ಅವಳು ಬೇಸರದಿಂದ ಮುಖ ತಗ್ಗಿಸಿದ್ಲು. ಅವಳ ಮುಖ ನೋಡಿದ ಅಭಿಜಿತ್ಗೂ ಒಳಗೊಳಗೆ ಸಂಕಟ ಆಗುತ್ತೆ. ಆದರೆ ಅದನ್ನು ಹೊರಗೆ ತೋರಿಸ್ಕೊಳ್ಳಿಲ್ಲ. ಅಷ್ಟರಲ್ಲಿ ಆಫೀಸ್ನ ಅಸಿಸ್ಟೆಂಟ್ ವೀಣಾ ಒಳ ಬಂದ್ಲು. ಅವಳು ತುಂಬಾನೇ ಅಂದವಾಗಿ ಮೇಕಪ್ ಮಾಡ್ಕೊಂಡಿದ್ಲು. ಮಾಡರ್ನ್ ಉಡುಪನ್ನು ಧರಿಸಿದ್ಲು. ಹೈ ಹೀಲ್ಸ್ ಹಾಕಿ ಮಿಂಚ್ತಾ ಇದ್ಲು. ಅವಳನ್ನ ಕಂಡ ಅವನಿ ಬಾಯಿ ತೆರೆದು ನೋಡ್ತಾ ಇದ್ಲು. ಯಾವುದೇ ಸಾಮಾನ್ಯ ಹುಡುಗನು ಇವಳನ್ನ ನೋಡಿ ಮರಳಾಗ್ತಾನೆ, ಇನ್ನು ಅಭಿಜಿತ್ನ ಕತೆ ಏನು ಅಂದ್ಕೊಳ್ಳುತ್ತಾ ಅವನ ಮುಖವನ್ನ ನೋಡ್ತಾ ಇದ್ಲು. ಅಭಿಜಿತ್ ಮಾತ್ರ ಸತ್ತ ಹಕ್ಕಿಯ ಮೇಲೆ ಕುಳಿತ ಹದ್ದಿನಂತೆ ಕಠೋರವಾಗಿ ಕುಳಿತಿದ್ದ. ಇವನು ಎಂತಹ ಮನುಷ್ಯ ಇರ್ಬೋದು? ನನ್ನ ಕಣ್ಣೆದುರೇ ಎಷ್ಟೋ ಹುಡುಗಿಯರ ಜೊತೆ ಆಪ್ತವಾಗಿರ್ತಿದ್ದ. ಈಗೇನಾದರೂ ಇವನಿಗೆ ಓಹೋ ನಾನಿಲ್ಲಿರೋದ್ರಿಂದ ಈಗ ನಟಿಸ್ತಾ ಇದ್ದಾನೋ ಏನೋ ಎಂದುಕೊಂಡು ಅವನಿ ಮೆಲ್ಲನೆ ಅಲ್ಲಿಂದ ಎದ್ದು ಹೊರಡಲು ಸಿದ್ಧಳಾದ್ಲು. ಅಷ್ಟರಲ್ಲಿ ಅಭಿಜಿತ್ನ ಧ್ವನಿ ಕೇಳಿಸ್ತು. ಮಗು, ಎಲ್ಲಿಗೆ ಹೊರಟೆ? ನನ್ನ ಕಣ್ಣುಗಳು ಹರಡಿದ್ವು. ಮಗು, ಇದೇನು ಅಸಂಬದ್ಧ ಮಾತು ಎಂದು ಅವಳು ಅವನನ್ನು ದಿಟ್ಟಿಸಿ ನೋಡ್ತಾ ಇದ್ದಾಳೆ. ಅಭಿಜಿತ್ ಮಾತ್ರ ಏನನ್ನೂ ತಿಳಿಯದಂತೆ ಫೈಲ್ ನೋಡ್ತಿದ್ದ. ಫೈಲ್ ತಂದಿದ್ದ ವೀಣಾಳ ಮುಖ ಬೆಳ್ಳಗಾಯಿತು. ಅವಳು ಯಾವುದೋ ದೆವ್ವದ ಸಿನಿಮಾ ನೋಡಿದವಳಂತೆ ನಡುಗ್ತಾ ಇದ್ಲು. ಅವಳಿಗೆ ಅರ್ಧಂಬರ್ಧ ವಿಷಯ ಅರ್ಥವಾಯಿತು, ಅಭಿಜಿತ್ನ ಮನಸ್ಸಿನಲ್ಲಿ ಏನೋ ಓಡ್ತಿದೆ ಅಂತ, ಅದು ಇವಳಿಗೆ ಇಷ್ಟವಿಲ್ಲ ಎಂದು. ಅವನಿ ಮೌನವಾಗಿ ಸೀಟ್ನಲ್ಲಿ ಕುಳಿತಳು. ಕ್ಷಣಾರ್ಧದಲ್ಲೇ ಅಭಿಜಿತ್ ಕುಹಕದ ನಗು ಬೀರುತ್ತಾ ಅವಳ ಸೊಂಟವನ್ನು ಹಿಡಿದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡ.
ನನಗೆ ಸಿಟ್ಟು ನೆತ್ತಿಗೇರಿತ್ತು. ಸಹಿಸಲು ಸಾಧ್ಯವಾಗಲಿಲ್ಲ. ಅವನು ನನ್ನ ಮುಖದ ಭಾವಗಳನ್ನು ನೋಡದಂತೆ. ನನಗೆ ಸ್ವಲ್ಪನೂ ಸಹಿಸೋಕಾಗಲೇ ಇಲ್ಲ. ಅವನು ತನ್ನ ಮುಖದ ಭಾವಗಳನ್ನು ನೋಡದಂತೆ ತನ್ನನ್ನು ತನ್ನ ಎದೆಗೆ ಬಲವಾಗಿ ಅದುಮಿಕೊಂಡ. ಅಭಿಜಿತ್ ಮಾತನಾಡತೊಡಗಿದ. ಮಿಸ್ ವೀಣಾ, ಇವಳು ನನ್ನ ಪ್ರಿಯತಮೆ. ಕ್ಷಮಿಸಿ, ನಾನೀಗ ಕೆಲಸ ಮಾಡುವ ಮೂಡ್ನಲ್ಲಿಲ್ಲ. ನೀನು ಹೋಗು. ಈ ಫೈಲ್ಗಳನ್ನು ನಾನು ಆಮೇಲೆ ನೋಡ್ಕೊಳ್ತೀನಿ. ವೀಣಾ ಸರಿ ಸರ್ ಅಂತ ಹೇಳಿ ತತ್ತರಿಸುತ್ತಾ ಕ್ಯಾಬಿನ್ನಿಂದ ಹೊರಹೋದ್ಲು. ಅವಳು ಹೋದ ತಕ್ಷಣ ನಾನು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಎಲ್ಲಿಗೆ ಹೋಗ್ತಿದೀಯಾ ಎಂಬಂತೆ ಅಭಿಜಿತ್ ನನ್ನ ಸೊಂಟವನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದ. ನಾನು ಅಸಹಾಯಕಳಾಗಿ ಅವನನ್ನು ನೋಡಿದೆ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಕಠೋರತೆ ಇತ್ತು. ಪ್ರಣವ್ ಹತ್ರ ಅಷ್ಟೊಂದು ಸಲುಗೆ ಬೇಡ ಅಂತ ನಾನು ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ? ಓಹೋ, ಹಾಗಾದರೆ ಇಲ್ಲಿಗೆ ಎಲ್ಲ ಮುಗೀತು ಅಂದ್ಕೊಂಡೆ. ನನಗೂ ಸ್ವಲ್ಪ ಗೊಂದಲವಾಯಿತು ಗೊಂದಲವಾಯಿತು ಅಭಿಜಿತ್, ಅದು ನನ್ನ ವೈಯಕ್ತಿಕ ವಿಚಾರ, ನಿನಗೇನಾಗಿದೆ? ನನ್ನ ಮಾತು ಮುಗಿಯುವ ಮೊದಲೇ ಅಭಿಜಿತ್ ಅನಿರೀಕ್ಷಿತವಾಗಿ ನನ್ನ ತುಟಿಗಳಿಗೆ ಮುತ್ತಿಕ್ಕಿದ್ದ. ಅವಳು ಅವನ ಬೆನ್ನಿಗೆ ಗುದ್ದಿದ್ಲು. ಉಸಿರುಗಟ್ಟಿದವಳಂತೆ ಒದ್ದಾಡಿದ್ಲು. ಅವನು ಅವಳನ್ನು ಬಿಡಲೇ ಇಲ್ಲ. ಕೊನೆಗೆ ಅವನ ಬಾಯಿಯೆಲ್ಲ ರಕ್ತದ ರುಚಿ ಹತ್ತಿದಾಗ ಅವನು ಮೆಲ್ಲನೆ ಅವಳ ತುಟಿಗಳಿಂದ ದೂರ ಸರಿದ. ಅವನೊಂದು ಕ್ಷಣ ಏದುಸಿರು ಬಿಟ್ಟ. ಆ ಚುಂಬನ ಅಷ್ಟೊಂದು ತೀವ್ರವಾಗಿತ್ತು. ಅವನ ಜೀವನದಲ್ಲಿ ಇಂತಹ ಅನುಭವ ಹಿಂದೆಂದೂ ಆಗೇ ಇರಲಿಲ್ಲ. ಅವನಿ ಆಘಾತದಿಂದ ಜಿಗಿದು ಎದ್ದು ಕೈ ಬೀಸಿ ಅಭಿಜಿತ್ನ ಕೆನ್ನೆಗೆ ಜೋರಾಗಿ ಬಾರಿಸಿದ್ಲು. ಅವನು ಯಾವುದೇ ಪ್ರತಿಕ್ರಿಯೆ ನೀಡದೆ ಒಂದು ಕ್ಷಣ ಮೌನವಾಗಿ ಅಲ್ಲೇ ಕುಳಿತಿದ್ದ. ನಂತರ ಅವಳನ್ನು ಮತ್ತೆ ತನ್ನತ್ತ ಎಳೆದುಕೊಂಡು ತನ್ನ ಎದೆಗೆ ಅಪ್ಪಿಕೊಂಡು ಮೆಲ್ಲನೆ ಹೇಳಿದ್ದ. ಇದು ನನ್ನ ವೈಯಕ್ತಿಕ ವಿಚಾರ. ಆ ಮಾತನ್ನ ಕೇಳಿ ಅವನಿ ಮೂಕಳಾದ್ಲು. ಯಾಕೋ ಏನೋ ಅಳಬೇಕೆಂದುಕೊಂಡಿದ್ದವಳು ದಿಗ್ಭ್ರಮೆಗೊಂಡವಳಂತೆ ಕುಳಿತುಬಿಟ್ಲು. ಅಭಿಜಿತ್ ಅವಳನ್ನು ನೋಡಿದ್ದ. ಆ ಮುಗ್ಧೆಯ ತುಟಿಗಳು ಬಿರುಕು ಬಿಟ್ಟ ರಕ್ತ ಸೋರುತ್ತಾ ಇತ್ತು. ಅವನು ಮೆಲ್ಲಗೆ ಅವಳ ತುಟಿಗಳ ಮೇಲೆ ಗಾಳಿ ಊದಿದ್ದ. ನನ್ನ ಕಣ್ಣುಗಳು ಅರಳಿದ್ವು. ನಂತರ ಅಭಿಜಿತ್ನ ಮುಂದಿನ ಮಾತು ಕೇಳಿಸಿತು. ನಿನಗೆ ಇನ್ನೊಂದು ಬೇಕಾ? ಅವನಿ ಗಾಬರಿಯಿಂದ ಎದ್ದು ಓಡಿ ಹೋಗಿ ಶೌಚಾಲಯ ಸೇರಿಕೊಂಡ್ಳು. ಕನ್ನಡಿಯಲ್ಲಿ ತನ್ನ ತುಟಿಗಳನ್ನು ನೋಡಿಕೊಂಡ್ಳು. ಅವಳಿಗೆ ಏನು ಮಾಡಬೇಕಂತ ತೋಚಲೇ ಇಲ್ಲ. ಅಭಿಜಿತ್ ಈಗ ಯಾಕೆ ಹೀಗೆ ವರ್ತಿಸ್ತಿದ್ದಾನೆ? ನಾವಿಬ್ಬರು ಚಿಕ್ಕವರಿದ್ದಾಗ ಒಮ್ಮೆ ನಾನು ಅವನನ್ನು ಅಪ್ಪಿಕೊಂಡು ಮುತ್ತಿಟ್ಟಿದ್ದೆ. ಆಗ ಅವನು ನನ್ನ ಕೆನ್ನೆಗೆ ಮುತ್ತು ಕೊಟ್ಟ. ಆಮೇಲೆ ಅದೆಷ್ಟೋ ದಿನ ನನ್ನ ಜೊತೆ ಮಾತೇ ಆಡಿರಲಿಲ್ಲ. ಅದಾದ ನಂತರ ಅಭಿಜಿತ್ ಕೂಡ ಬದಲಾಗಿದ್ದ. ನನ್ನ ಮೇಲಿನ ಹಠಕ್ಕೋ ಏನೋ ಅವನು ನನ್ನ ಮುಂದೆಯೇ ಬೇರೆ ಹುಡುಗಿಯರಿಗೆ ಮುತ್ತಿಡ್ತಿದ್ದ. ನನಗದು ಅಭ್ಯಂತರ ಏನೂ ಇರಲಿಲ್ಲ. ಆದರೆ ನಾನಂತೂ ಆ ರೀತಿ ಮಾಡ್ತಾನಿರಲಿಲ್ಲ. ಈಗ ಅವನ ವರ್ತನೆ ಕಂಡು ನನಗೆ ಆಶ್ಚರ್ಯವೂ ಬೇಸರವೂ ಒಂದು ರೀತಿ ಬೇರೆ ಥರನೇ ಆಗ್ತಾ ಇದೆ.
ಹಿಂದೆ ಅಭಿಜಿತ್ ತುಂಬಾನೇ ಮಾತುಗಾರನಾಗಿದ್ದ. ಈಗ ನೋಡಿದ್ರೆ ಅತಿಯಾದ ಕೋಪ ಮತ್ತು ಸ್ವಾರ್ಥವನ್ನು ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾನೆ. ಈಗ ಅವನಲ್ಲಿ ಏನೋ ಬದಲಾಗಿದೆ. ಕಾನೂನುಬದ್ಧವಾಗಿ ಅವನಿ ತನ್ನವಳು ಎಂಬ ಭಾವನೆ ಅವನಲ್ಲಿ ಮೂಡಿರಬಹುದೇನೋ. ಎಂತಹ ಮನುಷ್ಯ ಅವನು? ಅವನ ಅನುಮ ಅವಳ ಅನುಮತಿ ಇಲ್ಲದೆ ಒಬ್ಬ ಹುಡುಗಿಯನ್ನು ಹೀಗೆ ಚುಂಬಿಸುವುದಾದರೆ ಅದು ತಪ್ಪು ತಾನೇ? ನಾನು ಅಲ್ಲಿಯೇ ನಿಂತು ಯೋಚಿಸುತ್ತಿರುವಾಗ ತಣ್ಣನೆಯ ಸ್ಪರ್ಶವೊಂದು ನನ್ನ ತನ್ನ ತುಟಿಗಳನ್ನು ಮುಟ್ಟಿತು. ನಾನು ಆಘಾತದಿಂದ ತಲೆ ಎತ್ತಿ ನೋಡಿದೆ. ಅಭಿಜಿತ್ ತನ್ನ ತುಟಿಗಳ ಮೇಲೆ ಐಸ್ ಕ್ಯೂಬ್ನಿಂದ ಮೃದುವಾಗಿ ಉಜ್ಜುತ್ತಿದ್ದಾನೆ. ಅವನು ಯಾವುದೇ ಭಾವನೆಗಳಿಲ್ಲದೆ ತಣ್ಣನೆಯ ಮುಖ ಹೊತ್ತು ನಿಂತಿದ್ದ. ಅವನು ನಿಂತ ರೀತಿಗೆ ಅವನು ಮಾಡ್ತಿದ್ದ ಕೆಲಸಕ್ಕೂ ಯಾವುದೇ ಹೋಲಿಕೆ ಇರಲಿಲ್ಲ. ನಾನು ಮೌನವಾಗಿಯೇ ಇದ್ದೆ. ಸ್ವಲ್ಪ ಹೊತ್ತು ಐಸ್ ಹಚ್ಚಿದ ನಂತರ ನಾನು ಅವನ ಮುಖವನ್ನು ಹಿಡಿದು ನೇರವಾಗಿ ಅವನ ಕಣ್ಣುಗಳನ್ನು ನೋಡಿದ್ದೆ. ನನಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯವೇ ಆಗಲಿಲ್ಲ. ನಂತರ ಅವನು ಹೇಳಿದ್ದ, ನನ್ನ ಜೊತೆ ಬಾ. ನಾನು ನಿನ್ನನ್ನು ಚುಂಬಿಸಲು ಹತ್ತಿರ ಬರಬಾರದೇಕೆ? ನಾನು ಕೂಡ ಸ್ವಲ್ಪ ಗನ್ ಗೊಂದಲದಿಂದಲೇ ಕೇಳಿದ್ದೆ. ಅವನು ಮೆಲ್ಲನೆ ಗುರ್ರೆನ್ನುತ್ತಾ ತನ್ನ ತುಟಿಗಳ ಮೇಲಿದ್ದ ನಗುವನ್ನು ಅಡಗಿಸಿಕೊಂಡು ಅವಳನ್ನು ನೋಡಿದ್ದ. ಅವನಿ ಗಂಭೀರವಾಗಿ ಮುಖ ತಿರುಗಿಸಿದ್ಲು. ಇದ್ದಕ್ಕಿದ್ದಂತೆ ಅಭಿಜಿತ್ ಅವಳನ್ನು ಎತ್ಕೊಂಡು ಮತ್ತೆ ಆಫೀಸ್ ಕ್ಯಾಬಿನ್ ಕಡೆ ನಡೆದ. ಅಭಿಜಿತ್, ಏನಾಯ್ತು ನಿನಗೆ? ಯಾಕೆ ಈ ಥರ ಮಾಡ್ತಿದ್ಯಾ? ದಯವಿಟ್ಟು ನನ್ನನ್ನು ಕೆಳಗಿಳಿಸು. ಅವನಿ ಮಾತ್ರ ಕಿರುಚುತ್ತಾ ಕಿರುಚುತ್ತಾ ಅವನ ಭುಜದ ಮೇಲೆ ಗುದ್ದಿದ್ಲು. ಅವನು ಅವಳನ್ನು ಲೆಕ್ಕಿಸದೆ ನೇರವಾಗಿ ಆಫೀಸ್ ಟೆಂ ಟೇಬಲ್ ಮೇಲೆ ಕೂರಿಸಿದ. ನಂತರ ತನ್ನ ಮುಖವನ್ನು ಅವಳ ಮುಖದ ಹತ್ತಿರ ತಂದ. ಅವನಿ ಭಯದಿಂದ ತಲೆಯನ್ನು ಹಿಂದಕ್ಕೆ ಎಳೆದ್ಲು. ನಂತರ ಅಭಿಜಿತ್ ನಗುತ್ತಾ ಹಿಂದೆ ಸರಿಯುತ್ತಾ ಹೇಳಿದ್ದ, ನೀನೀಗ ಗಲಾಟೆ ಮಾಡಿದರೆ ನನ್ನ ಉತ್ತರ ಹೀಗೇ ಇರುತ್ತೆ. ಅವಳು ಹುಬ್ಬುಗಂಟಾಕಿ ಕೋಪದಿಂದ ಮೇಜಿನಿಂದ ಕೆಳಗಿಳಿದು ಕುರ್ಚಿಯ ಮೇಲೆ ಕುಳಿತಳು. ಅಷ್ಟರಲ್ಲಿ ಕ್ಯಾಬಿನ್ ಹೊರಗೆ ಶಬ್ದ ಅನ್ನೋದು ಕೇಳಿ ಬರುತ್ತೆ. ಸಾರ್, ನಾನು ಒಳಗೆ ಬರಬಹುದೇ? ಬಾ, ಅಭಿಜಿತ್ನ ಗಂಭೀರ ಧ್ವನಿ ಮೊಳಗಿತ್ತು. ಪ್ಯೂನ್ ಒಂದು ಪಾರ್ಸೆಲ್ ತಂದು ಮೇಜಿನ ಮೇಲಿಟ್ಟು ಹೋದ. ಅಭಿಜಿತ್ ನನ್ನತ್ತ ನೋಡಿ ಹೇಳಿದ್ದ, ಅವನಿ, ಇದು ನಿನಗೆ ಅಂತ ಹೇಳ್ದ. ಅದು ಏನೆಂದು ತಿಳಿಯದೆ ನಾನು ಕುತೂಹಲದಿಂದ ಹಾಗಾಗಿ ತೆರೆದು ಬಿಟ್ಟೆ. ಚಾಕ್ಲೇಟ್ ಐಸ್ ಕ್ರೀಮ್ ಫೂಫ್, ವಾವ್, ನನಗೆ ಇಷ್ಟವಾದದ್ದು ಕಂಡ ತಕ್ಷಣ ಸಿಟ್ಟು ಮರೆತು ಅದರ ಮೇಲೆ ದಾಳಿ ಮಾಡತೊಡಗಿದೆ. ಅದನ್ನು ತಿಂದು ಮುಗಿಸಿದ ನಂತರವೇ ನಾನು ತಲೆ ಎತ್ತಿ ನೋಡಿದ್ದು. ಅವನು ತನ್ನ ಲ್ಯಾಪ್ಟಾಪ್ನಲ್ಲಿ ಮಗ್ನನಾಗಿದ್ದ. ನಂತರ ತನ್ನ ಶೂಗಳನ್ನು ಸರಿಪಡಿಸಿಕೊಂಡು ಶೌಚಾಲಯಕ್ಕೆ ಹೋದ. ಅವನು ಮುಖ ತೊಳೆದು ಫ್ರೆಶ್ ಆಗಿ ಬಂದ. ಚುಂಬನದಿಂದ ತುಟಿಗಳು ಮರಗಟ್ಟಿದ್ರಿಂದ ಅವನಿಗೆ ನೋವು ತಿಳಿತಾ ಇರಲಿಲ್ಲ. ಸ್ವಲ್ಪ ಊತ ಬಿಟ್ಟರೆ ಉಳಿದೆಲ್ಲವೂ ಸರಿಯಾಗುತ್ತೆ. ಅವನು ಮತ್ತೆ ಬಂದು ಕುರ್ಚಿಯಲ್ಲಿ ಕುಳಿತ. ಅಭಿಜಿತ್ಗೆ ಎಲ್ಲವೂ ತಿಳಿದಿದ್ದರೂ ಏನೂ ತಿಳಿಯದವನಂತೆ ನಟಿಸ್ತಾ ಇದ್ದ. ಅವಳು ಏನೂ ಆಗದವಳಂತೆ ಓಡಾಡ್ತಿದ್ದಾಳೆ. ಸ್ವಲ್ಪ ಹೊತ್ತು ಅಲ್ಲೇ ಕುಳಿತೆ. ಆಮೇಲೆ ಇತ್ತ ನಡೆದೆ. ನಂತರ ಸ್ವಲ್ಪ ಹೊತ್ತು ಫೋನ್ ನೋಡಿದೆ. ನಿನಗೆ ಸ್ವಲ್ಪವೂ ಪ್ರಬುದ್ಧತೆ ಇಲ್ಲ ಎಂದು ಅಭಿಜಿತ್ ಸಣ್ಣಗೆ ನಗುತ್ತಾ ಹೇಳಿದ್ದ.
ನಿನಗೆ ಮನೆಗೆ ಹೋಗಬೇಕಾದ್ರೆ ಹೋಗು, ಆದರೆ ನೆನಪಿರಲಿ ಕಾಲೇಜಿಗೆ ಅರ್ಧ ದಿನದ ರಜೆ ಮಾತ್ರ. ನಾನು ಅವನ ಮಾತಿನಿಂದ ವಿಚಲಿತಳಾದೆ. ಹ್ಞೂ, ಹಾಗಾದರೆ ಹೊರಡೋಣ. ಎಷ್ಟು ಚೆನ್ನಾಗಿ ಹೇಳ್ತಿದ್ದೀಯಾ, ಹೋಗಿ ನಿನ್ನ ತುಟಿಗಳಿಂದಲೇ ನನಗೇನಾದರೂ ಕೊಡು. ನಾನು ನೇರವಾಗಿ ಸೆಕ್ಯೂರಿಟಿ ಬಳಿ ಹೋಗಿ ಕಾರಿನ ಕೀಲಿಗಳನ್ನು ಪಡ್ಕೊಂಡು ಅಭಿಜಿತ್ ಹೇಗೋ ಮನೆಗೆ ಬರ್ತಾನೆ, ನಾನೀಗ ಅವನ ಜೊತೆ ಆಟವಾಡಬೇಕು ಅಂತ ಅಂದುಕೊಂಡೆ. ನಾನು ಕಚೇರಿಯಿಂದ ಹೊರಟು ನೇರವಾಗಿ ಮನೆಗೆ ಬಂದೆ. ದಾರಿಯಲ್ಲಿ ಜೋಸೆಫ್ ಕರೆ ಮಾಡಿ ಅಭಿಜಿತ್ನನ್ನು ಕರೆದುಕೊಂಡು ಬರಲು ಬ ಬರಲು ಯಾವಾಗ ಹೋಗಬೇಕೆಂದು ಅವನನ್ನೇ ಕೇಳಲು ತಿಳಿಸಿದೆ. ಕೆಲವೊಮ್ಮೆ ಇಂತಹ ಸಣ್ಣ ವಿಷಯಗಳು ಬಡಪಾಯಿ ಕೆಲಸಗಾರರಿಗೆ ತಿಳಿಯೋದೇ ಇಲ್ಲ. ಎಲ್ಲವನ್ನ ಅವರ ಮೇಲೆ ಹೇರಿದರೆ ಅವರಿಗೂ ಕೂಡ ಕೋಪ ಬರುತ್ತದೆ ಅಲ್ವಾ, ಬೇಸರ ಆಗ್ತದೆ. ನಾನು ನನ್ನ ಕೋಣೆಗೆ ಹೋಗಿ ಹಾಸಿಗೆ ಮೇಲೆ ಬಿದ್ದೆ. ನಾನು ಸಂಪೂರ್ಣವಾಗಿ ದಣಿದಿದ್ದೆ. ಬಹಳ ಸುಸ್ತು ಅಂದರೆ ಬಹಳ ಸುಸ್ತಾವರಿಸಿತ್ತು. ಯೋಚಿಸುತ್ತಲೇ ಹಾಗೆ ಒಂದು ಕ್ಷಣ ನಿದ್ದೆಗೆ ಜಾರಿಬಿಟ್ಟಿದ್ದೀನಿ. ನನ್ನ ಫೋನ್ ಬಂದ ನನ್ನ ಫೋನ್ಗೆ ಬಂದ ಮೆಸೇಜ್ ಸದ್ದಿನಿಂದ ಎಚ್ಚರ ಆಯಿತು. ಸಮಯ ನೋಡಿದರೆ ಸಂಜೆ ನಾಲ್ಕು ಗಂಟೆ. ನಾನು ಎದ್ದು ಸ್ನಾನ ಮುಗಿಸಿ ಬಂದೆ. ಫೋನ್ ಚೆಕ್ ಮಾಡಿದಾಗ ಪ್ರಣವ್ನಿಂದ ಕೆಲವು ಮೆಸೇಜ್ಗಳು ಕೂಡ ಬಂದಿದ್ವು. ಟಿಪ್ಪಣಿಗಳು, ಪ್ರಾಜೆಕ್ಟ್ ಪ್ಲ್ಯಾನ್, ಅದರ ಜೊತೆಗಿದ್ದ ಟೆಕ್ಸ್ಟ್ ಮೆಸೇಜ್ ಕೂಡ ಇತ್ತು. ಅವನೇ ಆ ಅಭಿಜಿತ್ ನಿನ್ನನ್ನು ಕೊಂದು ಹಾಕಿದ್ದಾನಾ ಅಥವಾ ಇನ್ನೂ ಜೀವಂತವಾಗಿದ್ದೀಯಾ? ನಾನು ನಗು ನಗುತ್ತಾ ಪ್ರಣವ್ ನಂಬರ್ಗೆ ಕಾಲ್ ಮಾಡಿದೆ. ಹಲೋ ಮೇಡಮ್, ಎಲ್ಲೋಗಿದ್ದೀರಿ? ನಾನು ಕಾಯ್ತಿದ್ದ ವ್ಯಕ್ತಿಯ ಧ್ವನಿ ಕೇಳಿದ ಸಂಭ್ರಮ ಅವನಲ್ಲಿತ್ತು. ಏನು ಮಾಡ್ತಿದ್ದೀಯಾ ಮೂರ್ಖ, ನನಗೆ ಸ್ವಲ್ಪ ಸಮಾಧಾನ ಕೊಡಬಾರ್ದೆ? ನಿನ್ನ ಮೆಸೇಜ್ಗಳನ್ನು ನೋಡ್ತಿದ್ರೆ ನನ್ನ ಫೋನ್ ಡೆಡ್ ಆಗ್ತಿತ್ತು. ಅತ್ತ ಕಡೆಯಿಂದ ಸಿಡಿಲಿನಂತಹ ನಗು ಕೇಳಿಸ್ತು. ಆ ನಂತರ ಅವನು ಮೆಲ್ಲಗೆ ಕೇಳಿದ್ದ. ಸ್ವಲ್ಪ ಹೊರಗೆ ಹೋಗೋಣವಾ? ಸುಮ್ಮನೆ ಒಂದು ರೌಂಡ್ ಹಾಗೇನೆ. ಇಲ್ಲ ಪ್ರಣವ್, ನನಗಂತೂ ಸಖತ್ ಸುಸ್ತಾಗ್ಬಿಟ್ಟಿದೆ, ನನಗೆ ಎನರ್ಜಿನೇ ಇಲ್ಲ. ಬಟ್ ಇನ್ನೊಮ್ಮೆ ಹೋಗೋಣ ಎಂದೆ. ಹ್ಞೂ ಸರಿ ಬಿಡು. ಪ್ರಣವ್ ಫೋನ್ ಇಟ್ಟ ಮೇಲೆ ಅವನ ಮಾತುಗಳು ಕೇವಲ ಸ್ನೇಹಿತನಿಗಿಂತ ಹೆಚ್ಚಿದ್ದೇನೋ ಎಂಬ ಅನುಮಾನ ಅವಳಿಗೆ ಯಾಕೋ ಬರೋಕ್ಕೆ ಶುರುವಾಯಿತು. ಅವನ ವರ್ತನೆ ಅತೀವ ಮೃದುತ್ವ ಮತ್ತು ಪ್ರೀತಿಯಿಂದ ಕೂಡಿತ್ತು. ಹೌದು, ಹಾಗಾದರೆ ನಾನು ಅವನಿಗೆ ಯಾವುದೇ ಭರವಸೆ ನೀಡಬಾರದು. ನಾನು ಅವನನ್ನು ಈ ರೀತಿಯಲ್ಲೂ ನೋಡಲು ಸಾಧ್ಯವಿಲ್ಲ. ಅಪ್ಪ ಇದ್ದಿದ್ದರೆ ಬಹುಶಃ ನಾನು ಅವನ ಆಸೆಗಳನ್ನು ಒಪ್ತಿದ್ದೆನೇನೋ ಏನೋ. ಆದರೆ ಇನ್ನು ಮುಂದೆ ಅದು ಸಾಧ್ಯವಿಲ್ಲ. ಅಭಿಜಿತ್ನ ಕೈಯಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎಂದು ನನಗೂ ತಿಳಿಯಿತು. ಥಟ್ಟನೆ ನನಗೆ ಅಭಿಜಿತ್ ನೆನಪಾದಾಗ ಒರಟ, ಎಲ್ಲವನ್ನ ಕೂಡ ಬಲವಂತವಾಗಿ ಕಸಿದುಕೊಳ್ಳುವವನು. ಆದರೆ ಆ ಮುತ್ತು ಅದನ್ನು ಸಿನಿಮಾಗಳಲ್ಲಿ ಮಾತ್ರ ನೋಡಿದ್ದೆ. ಅವನಿ ನಾಚಿಕೆಯಿಂದ ನಕ್ಕಿದ್ಲು. ಹಠಮಾರಿ ಮನುಷ್ಯ. ಆದರೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವನು ನನ್ನನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾನೆ ಎಂಬುದು ಸತ್ಯ. ಅಯ್ಯೋ, ತಲೆ ಕೆಡ್ತಿದೆ. ಕಾಲೇಜಿನಲ್ಲಿ ಎಲ್ಲವೂ ಕೂಡ ಜನನಿಬಿಡವಾಗಿತ್ತು. ಕೊನೆಯ ಸೆಮಿಸ್ಟರ್ ಪರೀಕ್ಷೆ ಹತ್ತಿರ ಬರ್ತಿತ್ತು. ಓದು ಮತ್ತು ಕಂಪನಿಯ ಕೆಲಸಗಳು ಎರಡೂ ಸೇರಿ ತುಂಬಾನೇ ಬ್ಯುಸಿಯಾಗಿರ್ತಿದ್ವು.
ಈಗ ಅವನಿ ಒಬ್ಬಂಟಿಯಾಗಿಯೇ ಕೆಲಸಗಳನ್ನು ನಿಭಾಯಿಸ್ತಾ ಇದ್ದಾಳೆ. ಅಭಿಜಿತ್ ಕೆಲಸದ ಮೇಲೆ ಹೈದರಾಬಾದ್ಗೆ ಹೊರಟು ಹೋಗಿದ್ದಾನೆ. ಅವನಿ ಇಲ್ಲೇ ಇದ್ದು ಎಲ್ಲ ವ್ಯವಹಾರಗಳನ್ನು ಕೂಡ ನೋಡ್ಕೊಳ್ತಾ ಇದ್ದಾಳೆ. ಅವಳಿಗೆ ಅಭಿಜಿತ್ನ ವರ್ತನೆಯಲ್ಲಾದಂತಹ ಬದಲಾವಣೆ ಅರ್ಥವಾಗಿ ಹೋಯಿತು. ಆ ಚುಂಬನದ ನಂತರ ಅವನು ಅವಳನ್ನು ಎದುರಿಸುವುದನ್ನು ತಪ್ಪಿಸ್ತಿದ್ದ. ಬಿಸ್ನೆಸ್ ಕರೆಗಳನ್ನು ಹೊರತುಪಡಿಸಿ ಅವನ ಬಗ್ಗೆ ಹೆಚ್ಚೇನೂ ತಿಳಿತಾನೇ ಇರಲಿಲ್ಲ. ಆದರೆ ಪ್ರಣವ್ ಅಭಿಜಿತ್ ಇಲ್ಲದ ಈ ಸಮಯದಲ್ಲಿ ಸರಿಯಾಗಿ ಬಳಸಿಕೊಂಡು ಅವನಿಯ ಜೊತೆ ಸಣ್ಣ ಪುಟ್ಟ ಪ್ರವಾಸಗಳಿಗೆ ಕರೆದೊಯ್ಯುವ ಮೂಲಕ ಅವಳ ಬೇಸರ ಕಳೆಯಲು ಪ್ರಯತ್ನವನ್ನು ಮಾಡ್ತಾ ಇದ್ದ. ಕಾಲೇಜಿನಲ್ಲಿ ಅನೇಕರಿಗೆ ಅಭಿಜಿತ್ ಅಂದರೆ ಇಷ್ಟ ಇಲ್ಲ. ಆದರೆ ಪ್ರಣವ್ ಅಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಈಗ ಎಲ್ಲರೂ ಅವನಿಗೆ ಸ್ನೇಹಿತರಾಗಿದ್ದರು. ಅವನಿ ಮತ್ತು ಅವನ ಗ್ಯಾಂಗ್ ಈಗ ಎಲ್ಲರ ಜೊತೆ ಬೆರೆತು ಹೋಗಿದ್ದಾರೆ. ಅವರು ಒಬ್ಬರಿಗೊಬ್ಬರು ಕಿಚ್ಚಾಯಿಸ್ತಾರೆ. ಅದೊಂದು ಗಲಾಟೆ ಮಾಡುವ ಗ್ಯಾಂಗು. ಸಂಜೆ ಅವರೆಲ್ಲರೂ ಕಾಫಿ ಶಾಪ್ನಲ್ಲಿ ಒಟ್ಟುಗೂಡ್ತಾರೆ. ಅವನಿ ತನ್ನ ಮೊಬೈಲ್ನಲ್ಲಿ ಏನೋ ನೋಡುತ್ತಾ ಕುಳಿತಿದ್ಲು. ಪ್ರಣವ್ ಮತ್ತು ಅವನ ಸ್ನೇಹಿತರಾದ ಶಂಕರ್ ಹಾಗೂ ರಾಜೀವ್ ಸೇರಿ ಅದೇನೋ ಪಬ್ಜಿ ಆಡ್ತಾ ಇದ್ರು. ನನ್ನ ಜೊತೆ ಇನ್ನೂ ಇಬ್ಬರು ಹುಡುಗಿಯರಿದ್ರು, ದೇವಿಕಾ ಮತ್ತು ಹಾಲಿಸ್ ಅಂತ. ದೇವಿಕಾ ಮತ್ತು ಹಾಲಿಸ್ ಮೊಬೈಲ್ ಹ್ಯಾಕ್ ಮಾಡುವ ವಿಷಯದ ಬಗ್ಗೆ ಬಹುಶಃ ಮಾತಾಡ್ತಾ ಇದ್ರು. ಆಲಿಸ್ ಅಂದ್ಲು, ಹೇ ಫ್ರೆಂಡ್ಸ್, ಇದೇನಿದು, ಎಲ್ಲರೂ ಒಟ್ಟಿಗೆ ಸೇರಿದ್ದೇವೆ, ಆದರೂ ಕೂಡ ಎಲ್ಲರೂ ಕೂಡ ಒಂದೊಂದು ಕಡೆ ಇದ್ದೀರಿ, ಮೊಬೈಲ್ ನೋಡ್ತಾ ಕೂತಿದ್ದೀರಿ. ಅದನ್ನು ಕೇಳಿ ಅವನಿ ನಗುತ್ತಾ ಮೊಬೈಲ್ ತನ್ನ ಬ್ಯಾಗ್ ಒಳಗೆ ಇಟ್ಕೊಂಡ್ಲು. ನಂತರ ಪ್ರಣವ್ ಮತ್ತು ಅವನ ಸ್ನೇಹಿತರು ಕೂಡ ಕಡೆ ನೋಡಿದ್ಲು. ಅವಳು ಪ್ರಣವ್ ಭುಜದ ಮೇಲೆ ಗುದ್ದಿದ್ಲು. ಹೇ ಪ್ಲೀಸ್ ಎರಡು ನಿಮಿಷ, ಈ ಗೇಮ್ ಮುಗಿಸ್ಬಿಡ್ತೀನಿ, ಅಷ್ಟೊತ್ತಿಗೆ ನೀನು ಫುಡ್ಡನ್ನು ಆರ್ಡರ್ ಮಾಡಿರು ಅಂತ ಅಂದ ಪ್ರಣವ್. ನಂತರ ಅವರು ಮೆನು ಕಾರ್ಡನ್ನು ನೋಡಿ ತಿಂಡಿ ಕೂಡ ಆರ್ಡರ್ ಮಾಡ್ತಾರೆ. ಆಗ ದೇವಿಕಾ ಕೇಳಿದ್ಲು, ಸ್ನೇಹಿತರೆ ಇವತ್ತು ರಾತ್ರಿ ನಾವು ಯಾಕೆ ಕ್ಲಬ್ಗೆ ಹೋಗಬಾರ್ದು, ಈ ನೈಟ್ ಯಾಕೆ ಎಂಜಾಯ್ ಮಾಡಬಾರ್ದು ಅಂತ. ಇಲ್ಲಪ್ಪ ನಾನಂತೂ ಬರಲ್ಲ ಎಂದು ಅವನಿ ಕೈಯನ್ನು ಎತ್ತಿದ್ಲು. ಅದಕ್ಕೆ ಪ್ರಣವ್ ತಮಾಷೆ ಮಾಡಿದ್ದ, ಓಹೋ ನಿನಗೆ ಭಯಾನ ಪುಟ್ಟಮ್ಮ, ಏ ಸುಮ್ಮನಿರು, ನಾನು ಈ ತರಹದ ಪಾರ್ಟಿಗಳಲ್ಲಿ ಇದುವರೆಗೂ ಹೋಗೇ ಇಲ್ಲ, ಆ ಅಂಕಲ್ ಗೊತ್ತಾದರೆ ಏನಂತ ಭಯ, ಏನು ಹಿಂಗೆ ಹೇಳ್ಬೋದು, ಯಾವ ಥರ ರಿಯಾಕ್ಟ್ ಮಾಡ್ಬೋದು ನನಗೆ ಗೊತ್ತಿಲ್ಲ ಎಂದು ಅವನಿ ನಗುತ್ತಾ ಹೇಳಿದ್ಲು. ನಂತರ ಅವನು ಕುತೂಹಲದಿಂದ ಕೇಳಿದ್ದ, ಅಂಕಲ್ ಏನು ಹೇಳ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಣವನ ಕೀಟಲೆಯ ಪ್ರಶ್ನೆಯನ್ನು ಕೇಳಿ ಅವನಿನ್ ಅವನತ್ತ ಉಬ್ಬುಗಂಟಾಗಿ ನೋಡಿದ್ಲು. ಆಗ ಶಂಕರ್ ಅಂದ, ಬಾರಮ್ಮ ಅವನಿ, ತುಂಬಾ ಮಜಾ ಇರುತ್ತೆ, ಹೋಗೋಣ. ಎಲ್ಲರೂ ಹೋಗಲು ಹಠ ಹಿಡಿದ್ರು. ಅವನಿ ಗೊಂದಲದಲ್ಲಿದ್ಲು. ಕೊನೆಗೆ ಕಣ್ಣು ಮುಚ್ಚಿ ಸರಿ ಅಂತ ಹೇಳಿಬಿಟ್ಟು ಒಪ್ಪಿದ್ಲು. ನಂತರ ಎಲ್ಲರೂ ಕಾಫಿ ಕುಡಿದು ಮನೆಗೆ ಹೊರಡ್ತಾರೆ. ಮನೆಗೆ ಬಂದ ಮೇಲೆ ನನಗೆ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ಲೇ ಇಲ್ಲ. ರೀನಾಳನ್ನು ಕರೆದು ವಿಷಯವನ್ನು ಕೂಡ ತಿಳಿಸ್ದೆ. ರೀನಾ, ರಾತ್ರಿ ಪಾರ್ಟಿಗೆ ಹೋಗಬೇಕು, ಒಳ್ಳೆ ಡ್ರೆಸ್ಸನ್ನು ರೆಡಿ ಮಾಡು. ಸರಿ ಮೇಡಮ್, ಎಷ್ಟು ಗಂಟೆಗೆ ಹೊರಡ್ತೀವಿ ಅಂತ ಕೇಳ್ತಾರೆ, ಹೊರಡ್ತೀರಿ ಅಂತ.
ಸುಮಾರು ಏಳುವರೆಗೆ ರೀನಾ ತಲೆಯಾಡಿಸಿ ಹೊರಟು ಹೋದ್ಲು. ಆದರೆ ಅವಳು ಹೋಗುವ ಮೊದಲೇ ಅಭಿಜಿತ್ಗೆ ಮೆಸೇಜ್ ಕಳಿಸಿದ್ದು, ಅವನಿ ಎಲ್ಲಿಗೆ ಹೋಗ್ತಿದ್ದಾಳೆ ಮತ್ತು ಯಾರ ಜೊತೆ ಹೋಗ್ತಿದ್ದಾಳೆ ಎಂಬ ಪ್ರತಿ ವಿವರವನ್ನು ಅಭಿಜಿತ್ನ ರಹಸ್ಯವಾಗಿ ಅಭಿಜಿತ್ಗೆ ರಹಸ್ಯವಾಗಿ ತಲುಪಿಸಬೇಕೆಂದು ಅವನ ಆದೇಶವಾಗಿತ್ತು. ಅವಳ ರಕ್ಷಣೆಯ ಜವಾಬ್ದಾರಿಯನ್ನು ಅಭಿಜಿತ್ ತುಂಬ ಅಂದರೆ ತುಂಬ ಗಂಭೀರವಾಗಿ ತೆಗೆದುಕೊಂಡ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಮುಂದೆ ಏನಾಗುತ್ತೆ ನೋಡೋಣ. ಪ್ರಣವ್ ಮತ್ತು ನಮ್ಮ ಅವನಿಯ ಸ್ನೇಹ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಅದಕ್ಕೆ ಅಭಿಜಿತ್ನ ವರ್ತನೆ ಹೇಗಿರುತ್ತೆ ನೋಡೋಣ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ.